ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ನಿಮ್ಮ ಹೆಸರಣ್ಣ?
ಸಿದ್ದೇಶ್ ಅಂತ.
ಏನು ಮಾರಕ್ಕೆ ತಗೊಂಬಂದಿರ ಇಲ್ಲಿ?
ಇಲ್ಲಿ ಮ್ಯಾಕೆ ಮಾರಕ್ ತಗೊಂಬಂದಿವಿ.
ಮೇಕೆ ಎಲ್ಲ ನಾಟಿ ಮೇಕೆನಾ? ನಾಟಿ ಮೇಕೆನಾ?
ಹಾಂ, ನಾಟಿ ಮೇಕೆ.
ಓಕೆ, ಎಷ್ಟಿದಾವೆ?
ಇವು ಒಂದು 15 ಅದಾವಣ.
15 ಇದಾವ? ಏನು ರೇಟು ಕೊಡ್ತಾ ಇದೀರಾ?
ಇವನು ಆರೂವರೆ ಹೇಳಿ ಅಣ್ಣ. ಆರೂವರೆ ಹೇಳಿ, ಲಾಸ್ಟ್ ಫೈನಲ್.
ಕೂಕನ್ಪಲ್ಲಿಲಿ ಮೇಕೆ ರೇಟ್ ಎಲ್ಲ, ಮೇಕೆನೂ ಚೆನ್ನಾಗಿ ಓಡುತ್ತಾ?
ಹಾಂ, ಚೆನ್ನಾಗಿ ಹೋಗುತ್ತಣ್ಣ.
ಹೌದಣ್ಣ. ಮನೇಲೆಲ್ಲ ಎಷ್ಟು ಸಾಕಿದ್ದೀರಾ? ಎಷ್ಟು ಮರಿಗಳು ಸಾಕಿದ್ದೀರಾ?
ಮನ್ಯಾಗ ಒಂದು 80 ಅದಾವ.
80 ಎಲ್ಲ ಅದು ದೊಡ್ಡವಾ? ಹೆಣ್ಣು ಹೆಣ್ಣು ಇದಾವ?
ಹ್ಞೂ, ಹೆಣ್ಣು ಅದಾವ, ಗಂಡು ಅದಾವ.
ನೀವು ತಗೊಂಬಂದ್ ಮಾರ್ತೀರಾ ಅಥವಾ ನೀವೇ ಸ್ವಂತ ಮರಿಗಳನ್ನ ಮಾಡ್ತೀರಾ?
ಇಲ್ಲ, ಮನೆಗೆ ಹಾಕೊಂಡ್ ಬರ್ತೀವಿ.
ಮನೆ ಹಾಕೊಂಬರ್ತೀರಾ? ಪ್ರತಿ ತಿಂಗಳು ನೀವು ಎಷ್ಟು ಮರಿ ಮಾರ್ಬೋದು?
ಪ್ರತಿ ತಿಂಗಳು ಅಂದ್ರೆ ಮಾಡ್ತೀವಿ ನಾವು, ಜಾಸ್ತಿನೇ ಮಾಡ್ತೀವಿ.
ಅಂದಾಜು ಎಷ್ಟು ಮಾರ್ಬೋದು?
ಅಂದಾಜೊಂದು 25, 30 ಹಿಂಗ್ ಮಾಡ್ತೀವಿ.
ಓಕೆ ಅಣ್ಣ. ನಾಟಿ ಮೇಕೆಗಳು ಓತಗಳು ಮಾರ್ತೀರಾ ಜಾಸ್ತಿ ಯಾಕೆ ನೀವು?
ಏನ?
ಓತಗಳು ಮಾರ್ತೀರಾ ಜಾಸ್ತಿ ಹೇಗೆ?
ಓತು, ಮ್ಯಾಕೆ ಎಲ್ಲ ಮಾಡ್ತೀವಿ.
ಎಲ್ಲ ಮಾರ್ತೀರಾ? ಅಂತಂದ್ರೆ ಇವು ಒಂದ್ ವರ್ಷದ ಮರಿ ಎಲ್ಲ ಇವು ದೊಡ್ಡವು ಎಷ್ಟು ಕೆಜಿ ಬರ್ಬೋದು ಓತದ ಮರಿಗಳು?
ಒಂದು ವರ್ಷದ ಮರಿಗಳು ಒಂದು 18, 17 ಕೆಜಿ ಬರ್ತವೆ.
ಹೌದಾ? ಓತದ ಮರಿಗಳು ಬೇಕಂತಂದ್ರೆ ಕೊಡ್ತೀರಾ?
ಹ್ಞೂ, ಕೊಡ್ತೀವಿ.
ಹೆಣ್ಮೇಕೆ ಬೇಕು ಅಂದ್ರೆ ಕೊಡ್ತೀರಾ?
ಹ್ಞೂ, ಕೊಡ್ತೀವಿ.
ಏನ್ ರೇಟ್ ಕೊಡ್ತೀರಾ ಹೆಣ್ಮೇಕೆ ಇವಾಗ ಒಂದು ಹೆಣ್ಮೇಕೆ?
ತೂಕದ ಮೇಲೆ ಬರ್ತಾವಲ್ರಿ. ಸಾಕ ಮೇಕೆಗೆ ಸಾಕ ಲೆಕ್ಕ ಕೊಡ್ತೀವಿ.
ಸಾಕ ಮೇಕೆ ಅಂದ್ರೆ ಒಂದ್ ಸೂಲಾಗಿರುತ್ತೆ. ಅದು ಎಷ್ಟು ರೇಟ್ ಅಂತ ಕೊಡ್ಬೋದು ನೀವು?
ಒಂದ್ ಸೂಲ್ ಅಂದ್ರೆ ಒಂದ್ 8,500, 9,000 ಕೊಡ್ತೀವಿ.
ಹೌದಾ? ಈ ತಳಿ ಎಲ್ಲ ಚೆನ್ನಾಗಿದ್ಯಾ?
ಹ್ಞೂ, ತಳಿ ಚೆನ್ನಾಗಿ ಬರ್ತದೆ.
ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳ್ಬಿಡಿ ಅಣ್ಣ.
ಹೊಡ್ಕೊಳ್ರಿ, 8105454711.
ಓಕೆ ಅಣ್ಣ, thank you ಅಣ್ಣ.